ಅದ್ಧೂರಿಯಾಗಿ ಲೋಕಾರ್ಪಣೆಗೊಂಡ ನವರತ್ನ ರೆಸ್ಟೋರೆಂಟ್. ಉದ್ಯಮಿ ರತ್ನಾಕರ್ ಪೂಜಾರಿ ಅವರ ಸಾರಥ್ಯದಲ್ಲಿ ಕೊಪ್ಪ ತಾಲೂಕಿನ ಮೇಗುಂದ ಹೋಬಳಿಯ ಹೇರೂರಿನಲ್ಲಿ ನವರತ್ನ ಇಂಟರ್ನ್ಯಾಷನಲ್ ರೆಸಾರ್ಟ್ ಕಳೆದ ವರ್ಷವಷ್ಟೇ ಆರಂಭಗೊಂಡಿತ್ತು. ಮಲೆನಾಡು ಭಾಗದ ಅತಿ ದೊಡ್ಡ ರೆಸಾರ್ಟ್ಗಳಲ್ಲಿ ಒಂದಾದ ನವರತ್ನ ಇಂಟರ್ನ್ಯಾಷನಲ್ ರೆಸಾರ್ಟ್ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ಕೊಪ್ಪ, ಶೃಂಗೇರಿ, ಬಾಳೆಹೊನ್ನೂರು ಪ್ರದೇಶಕ್ಕೆ ಹತ್ತಿರವಾಗುವಂತೆ ಇರುವಂಥ ಈ ರೆಸಾರ್ಟ್ ಪ್ರವಾಸಿಗರಿಗೆ ಹೇಳಿ ಮಾಡಿಸಿದ್ದು. ಇದೀಗ ಸ್ಥಳೀಯರಿಗೆ ಮತ್ತು ಪ್ರವಾಸಿಗರಿಗೆ ಅನುಕೂಲವಾಗುವಂತೆ ಹೊಸದಾಗಿ ನವರತ್ನ ರೆಸ್ಟೋರೆಂಟ್ ತೆರೆಯಲಾಗಿದೆ. ನವರತ್ನ ರೆಸಾರ್ಟ್ ಒಳಗೆ ಇರುವ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಫುಡ್ ದೊರೆಯುತ್ತದೆ. ಶುಚಿ ಮತ್ತು ರುಚಿಯೊಂದಿಗೆ ಹೈಟೆಕ್ ವಿಧ ವಿಧವಾದ ಖಾದ್ಯಗಳನ್ನು ಇಲ್ಲಿ ಸವಿಯಬಹುದು. ನವರತ್ನ ರೆಸ್ಟೋರೆಂಟ್ನ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕುಕ್ಕುಡಿಗೆ ರವೀಂದ್ರ, ಕೊಪ್ಪ ತಾಲೂಕು ಬಿಜೆಪಿ ರೈತ ಮೋರ್ಚಾದ ಅಧ್ಯಕ್ಷರಾದ ಸಂತೋಷ್ ಅರ್ನೂರು ಅವರು ಅಧಿಕೃತವಾಗಿ ಉದ್ಘಾಟನೆ ಮಾಡಿದ್ದಾರೆ. ಈಗ ಪ್ರವಾಸಿಗರು ಮಾತ್ರವಲ್ಲದೆ ಸಾರ್ವಜನಿಕರು ನವರತ್ನ ರೆಸ್ಟೋರೆಂಟ್ನ ಖಾದ್ಯಗಳನ್ನು ಸವಿಯಬಹುದು.
ನಮ್ಮೂರಲ್ಲಿ ರತ್ನಾಕರ್ ಅಂತೇಳಿ ಒಬ್ಬರು, ನಮ್ಮೂರಿನೊಬ್ಬರು ನವರತ್ನ ಹೋಟೆಲ್ ಅಂತೇಳಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಮ್ಮೂರಿಗೆ ಇದೊಂಥರ ಕಿರೀಟ ಇದ್ದ ಹಾಗೆ. ಯಾಕಂತೇಳಿ ಭಾರಿ ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ರೀತಿಯಾದ ಒಂದು ಹೋಟೆಲ್ಲು ಮತ್ತು ಗಾರ್ಡನ್, ರೆಸ್ಟೋರೆಂಟ್ ಎಲ್ಲ ಓಪನ್ ಮಾಡಿದ್ದಾರೆ. ಸಣ್ಣ ಪುಟ್ಟ ಮದುವೆಗಳು ಆಗುತ್ತೆ. ಅವರ ಯೋಚನೆ ಏನಂತ ಹೇಳಿದರೆ, ಅವ್ರು ಇಲ್ಲೇ ಹುಟ್ಟು ಬೆಳೆದವರು, ಸಣ್ಣ ಒಂದು ಸಾಮಾನ್ಯ ಜನಾಂಗದಲ್ಲಿ ಹುಟ್ಟು ಬೆಳೆದವರು ಇವತ್ತು ಭಾರಿ ದೊಡ್ಡ ಮಟ್ಟದಲ್ಲಿ ದೇವರವರಿಗೆ ಆಶೀರ್ವಾದ ಮಾಡಿ ಬೆಳೆದಿದ್ದಾರೆ. ಅವರ ಉದ್ಯೋಗವನ್ನು, ಅಲ್ಲಿ ಬಂದಂಥ ಹಣವನ್ನು ಅವರ ಸ್ವಂತ ಊರಿನಲ್ಲಿ ಇನ್ವೆಸ್ಟ್ ಮಾಡಿ ಇದು ಈ ಥರದೊಂದು ಉದ್ಯಮ ಸ್ಟಾರ್ಟ್ ಮಾಡಿದ್ದಾರೆ, ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಉದ್ದೇಶ ಏನಂದರೆ ಹಣ ಮಾಡೋದಲ್ಲ, ನಮ್ಮೂರಿನ ಜನಗಳಿಗೆ ನಾನೇನು ಕಷ್ಟಪಟ್ಟಿದ್ದೀನಿ, ನನ್ನಿಂದ ಬೇರೆಯವರು ಪ್ರೇರೇಪಿತರಾಗಿ ಯುವಕರಿಗೆ ನಾನೊಂದು ಮಾಡೆಲ್ ಆಗ್ಬೇಕಂತೇಳಿ ಅವ್ರ ಯೋಚನೆ ಇದೆ. ಜೊತೆಗೆ ಅವರು ಹಣ ಮಾಡಲಿಕ್ಕೋಸ್ಕರ ಇದು ಮಾಡಿಲ್ಲ. ನಮ್ಮೂರಲ್ಲಿ ಒಂದಷ್ಟು ಜನ ಯುವಕರಿಗೆ ಒಂದಷ್ಟು ಕೆಲಸಗಳನ್ನ ಕೊಡಬೇಕು, ನಮ್ಮೂರಲ್ಲಿ ಅಭಿವೃದ್ಧಿ ಆಗಬೇಕು, ನಮ್ಮೂರನ್ನ ಒಂದು ಗುರುತಿಸುವಂಥ, ರಾಜ್ಯದಲ್ಲಿ ಗುರುತಿಸುವಂಥ ಒಂದು ಊರಾಗಬೇಕಂತೇಳಿ ಅವರ ಅಭಿಲಾಷೆ. ಅದಕ್ಕೆ ತಕ್ಕನಾಗಿ ಇವತ್ತು ಒಂದು ಒಳ್ಳೆ ರೀತಿಯ ಒಂದು ಹೋಟೆಲ್ನ ಓಪನ್ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾದ ವ್ಯವಸ್ಥೆಗಳಿದೆ. ಹಾಗೆ ರೀ ಅದೇ ರೀತಿ ರೂಮ್ಗಳಿದ್ದಾವೆ. ಬಂದ ಗೆಸ್ಟ್ಗಳಿಗೆ ಮೈನ್ ರೋಡ್ ಪಕ್ಕ ಇದೆ, ಹುಡುಕ್ಲಿಕ್ಕೆ ಏನು ಕಷ್ಟ ಇಲ್ಲ. ಹಾಗಾಗಿ ಅವರಿಗೆ ಈ ಉದ್ಯಮ ಒಳ್ಳೆ ರೀತಿಯಲ್ಲಿ ಆಗಲಿ, ಅವ್ರು ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಅವರ ಇಂತಹ ಬೇರೆ ಬೇರೆ ಉದ್ಯಮ ಉದ್ಯಮಗಳು ಅವರಿಂದ ಈ ಭಾಗಕ್ಕೆ ಬರಲಿ ಅಂತೇಳಿ ನಾನು ನಾನು ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತೇನೆ. ಹಾಗೆ ರತ್ನಾಕರ್ ವಿಚಾರ ಹೇಳ್ಬೇಕಂತ ಹೇಳಿದ್ರೆ, ಅವರು ಭಾರಿ ಬಡ ಕುಟುಂಬದಲ್ಲಿದ್ದವರು. ಇವತ್ತು ಭಾರಿ ಕಷ್ಟಪಟ್ಟು, ಅವರು ಕಷ್ಟ ಬಾ ಹಲವಾರು ವರ್ಷಗಳ ಶ್ರಮ ಇದು. ಈ ಲೆವೆಲಿಗೆ ಬರ್ಬೇಕಾದ್ರೆ ಭಾರಿ ಹಲವಾರು ವರ್ಷಗಳ ಶ್ರಮ ಅದು. ಇವತ್ತು ಅವರ ಈ ಶ್ರೀಮಂತಿಗೆ ಎಷ್ಟೇ ಇದ್ರೂ ಸಹ ಹಿಂದೆ ಹೇಗಿದ್ರೆ ನಮ್ಮೂರಲ್ಲಿ, ಇವತ್ತು ಅದೇ ಥರ ಎಲ್ಲರನ್ನ ವಿಶ್ವಾಸದಿಂದ ಕಂಡು ಭಾರಿ ಸರಳತೆಯ ವ್ಯಕ್ತಿ ಅವರು. ಎಲ್ಲ ಜನ ಮಾತಾಡ್ತಾರೆ, ಮನಸ್ಸು ಮೈದಾನ ಮಾರೆ ಅಂತ ಒಂದು ಮಾ ಹಳ್ಳಿಯ ನಾಣ್ಣುಡಿದೆ. ಅವ್ರ ಮನಸ್ಸು ಒಂಥರ ಸಮುದ್ರ ಇದ್ದಾಗೆ, ಅಷ್ಟು ವಿಶಾಲವಾದ ಮನುಷ್ಯ ಮನುಷ್ಯ ಅವರು. ತುಂಬ ಅವರಿಗೆ ನಮ್ಮೂರಲ್ಲಿ ಈಗಾಗಲೇ ರೈತರಿಗೆ ಉಪಯೋಗ ಆಗುವಂಥ ಸುಮಾರು ಉದ್ಯೋಗಗಳನ್ನ ಸೃಷ್ಟಿ ಮಾಡಿದ್ದಾರೆ. ಈಗಾಗಲೇ ಬೇಲಿ ತಂತಿ ಮಾಡ್ತಿದ್ದಾರೆ, ಹಾಗೆ ಓಸ್ ಪೈಪ್ಗಳು, ಸಿಂಟೆಕ್ಸ್ಗಳು, ಡ್ರಮ್ಗಳು, ಹಾಗೆ ಅಂದರೆ ನಮ್ಮೂರಿನ ರೈತರಿಗೂ ಅದರಲ್ಲಿ ಒಂದು ಉಪಯೋಗ ಆಗುವಂಥ ಕಾನ್ಸೆಪ್ಟ್ ಅವ್ರ ತಲೆಯಲ್ಲಿದೆ. ಭಾರಿ ಮುಂದೆ ತುಂಬ ತುಂಬ ಬೇರೆ ಬೇರೆ ಯೋಚನೆಗಳಿದೆ ಅವರಿಗೆ. ಅವರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವರ ಯೋಚನೆಯಂತೆ ಅವರ ಶಕ್ತಿ ಅನುಸಾರ ಅವರಿಗೆ ದೇವ್ರು ಇನ್ನೂ ಒಳ್ಳೇದು ಮಾಡಲಿ. ಅವರ ಮನಸ್ಸಲ್ಲಿ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದೆಲ್ಲ ದೇವ್ರು ನೆರವೇರಿಸಲಿ. ತಾಯಿ ಅವರ ಹತ್ರದಲ್ಲಿರುವ ಜಲದುರ್ಗಾ ಪರಮೇಶ್ವರಿ ಅವ್ರನ್ನ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಶುಭವನ್ನು ಹಾರೈಸ್ತೇನೆ.